ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನಿಮ್ಮ ಮನೆಯಲ್ಲಿ ತಿಗಣೆಗಳ ಕಾಟ ಇದ್ದರೆ ಈ ಸುಲಭವಾದ ಸ್ಪ್ರೇಯನ್ನು ಮಾಡಿ ನೋಡಿ. ನಮ್ಮ ಮನೆಯನ್ನು ಎಷ್ಟೇ ಸ್ವಚ್ಛವಾಗಿಟ್ಟುಕೊಂಡರೂ ತಿಗಣೆಗಳು ಯಾವುದೋ ಒಂದು ಮಾಯದ ರೂಪದಲ್ಲಿ ಮನೆಗೆ ಸೇರುವುದು. ನಾವು ದಿನಬಳಕೆಯಲ್ಲಿ ಉಪಯೋಗಿಸುವ ಅಡುಗೆ ಸೋಡಾವನ್ನು ಸ್ವಲ್ಪ ನೀರಿನಲ್ಲಿ ಬೆರೆಸಿ ಆ ನೀರನ್ನು ತಿಗಣೆಗಳು ಓಡಾಡುವ ಜಾಗದಲ್ಲಿ ಸಿಂಪಡಿಸಿದರೆ ಆ ನೀರಿನ ಸ್ಪರ್ಶವಾಗುತ್ತಲೇ ತಿಗಣೆ ತಿಗಣೆಯು ನಿರ್ಜಲೀಕರಣದಿಂದ ತಕ್ಷಣವೇ ಸಾಯುತ್ತದೆ. ಡಯಾಟೋಮೇಷಿಯನ್ ಜೇಡಿ ಇದೊಂದು ನೈಸರ್ಗಿಕ ಜೇಡಿಮಣ್ಣಾಗಿದ್ದು ಮಾರುಕಟ್ಟೆಯಲ್ಲಿ ಸಿದ್ಧ ರೂಪದಲ್ಲಿ ದೊರಕುತ್ತದೆ. ಇದನ್ನು ತಿಗಣೆಗಳು ಆಶ್ರಯ ಪಡೆದಿರುವ ಸ್ಥಳಗಳೆಲ್ಲ ಮೆಲುವಾಗಿ ಮೆತ್ತಿ ತೂತು ಬಿರುಕುಗಳನ್ನು ಮುಚ್ಚಿಬಿಡಬೇಕು. ಗೋಡೆಗಳ ಮೂಲೆಯಲ್ಲಿ ಮತ್ತಿತರ ಕಡೆಯೂ ಈ ಜೇಡಿಮಣ್ಣನ್ನು ಲೇಪಿಸಬೇಕು. ಒಮ್ಮೆ ಹಚ್ಚಿದ ಬಳಿಕ ಸುಮಾರು ಒಂದು ವರ್ಷದವರೆಗೂ ಮತ್ತೊಮ್ಮೆ ಹಚ್ಚುವ ಅಗತ್ಯ ಇಲ್ಲ. ರಬ್ಬಿಂಗ್ ಮದ್ಯ, ರಬ್ಬಿಂಗ್ ಆಲ್ಕೋಹಾಲ್ ಇದೊಂದು ದ್ರಾವಕವಾಗಿದ್ದು ತಿಗಣೆಯ ಜೀವಕೋಶಗಳು ಕರಗುತ್ತದೆ ಹಾಗೂ ತಕ್ಷಣವೇ ತಿಗಣೆ ಸಾಯುತ್ತದೆ. ಈ ದ್ರಾವಕರು ಸಿಂಪಡಿಸುವಿಕೆಯ ಬಟ್ಟೆಗಳಲ್ಲಿ ಕಲೆಯಾಗದ ಕಾರಣ ಇವನ್ನು ನೇರವಾಗಿ ನೀರು ಸಿಂಪಡಿಸುವ ಉಪಕರಣದಿಂದ ಬಟ್ಟೆ, ಹಾಸಿಗೆ, ಹೊದಿಕೆ ಮೇಲೂ ಸಿಂಪಡಿಸಬಹುದು. ಆದರೆ ಇದು ಶೀಘ್ರವಾಗಿ ಗಾಳಿಗೆ ಆವಿಯಾಗುವ ಗುಣ ಹಾಗೂ ರಾಸಾಯನಿಕವಾಗಿದ್ದ ಕಾರಣ ಮೊದಲು ಮನೆಯಲ್ಲಿ ಯಾರೂ ಇರದಂತೆ ಮಾಡಿ ನಿಮ್ಮ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಕಿಟಕಿ ತೆರೆದು ಆದಷ್ಟು ಶೀಘ್ರವಾಗಿ ಮನೆಯೊಳಗೆ ಮಂಚದ ಅಡಿ ಮೊದಲಾದ ಎಲ್ಲ ಕಡೆ ಸಿಂಪಡಿಸಿ ಕಿಟಕಿ ಬಾಗಿಲುಗಳನ್ನು ಗಟ್ಟಿಯಾಗಿ ಮುಚ್ಚಿ ಎಲ್ಲರೂ ಆ ಮನೆಯಿಂದ ಹೊರ ಹೋಗಬೇಕು. ಸುಮಾರು ಒಂದು ದಿನ ಬಿಟ್ಟು ಮನೆಯೊಳಗೆ ಬಂದ ತಕ್ಷಣ ಎಲ್ಲರೂ ಒಳಗಡೆ ಹೋಗದೆ ಒಬ್ಬರು ಮಾತ್ರವೇ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಒಳ ಹೋಗಿ ಕಿಟಕಿ ಬಾಗಿಲನ್ನು ವಿಶಾಲವಾಗಿ ತೆರೆದು ಗಾಳಿಯಾಡುವಂತೆ ಮಾಡಿ ಕೊಂಚ ಹೊತ್ತಿನ ಬಳಿಕವೇ ಒಳ ಹೋಗಬೇಕು. ಬೋರಾಕ್ಸ್ ಪುಡಿ ಈ ಪುಡಿಯನ್ನು ಹಾಸಿಗೆಗಳ ಅಡಿ, ಪೀಠೋಪಕರಣಗಳ ಅಡಿಭಾಗ ಹಾಗೂ ಬಿರುಕು ಮತ್ತು ತೂತುಗಳಿರುವಲ್ಲಿ ಸಿಂಪಡಿಸಿದರೆ ತಿಗಣೆಗಳು ಸಾಯುತ್ತದೆ. ಅಲ್ಲದೆ ಬಟ್ಟೆ ಒಗೆಯುವಾಗ ವಾಷಿಂಗ್ ಮಿಷಿನ್ನಲ್ಲಿ ಕೊಂಚ ಬೋರಾಕ್ಸ್ ಪುಡಿಯನ್ನು ಬೆರೆಸಿ ಬಟ್ಟೆಗಳನ್ನು, ಹೊದಿಕೆಗಳನ್ನು ಒಗೆದರೆ ಈ ಬಟ್ಟೆಗಳ ಮೇಲೆ ತಿಗಣೆಗಳು ಬರುವುದಿಲ್ಲ. ಚಿಕ್ಕ ಬಾಟಲಿಯಲ್ಲಿ ಲ್ಯಾವೆಂಡರ್, ಥೈಮ್, ಪುದೀನ, ನೀಲಗಿರಿ, ಟೀ ಟ್ರೀ ತೈಲಗಳನ್ನು ಹಾಕಿಕೊಂಡು ಈ ಮೂಲಕ ಪ್ರಯಾಣ ಮಾಡುವ ಸಮಯದಲ್ಲಿ ತಾವು ಮಲಗುವ ಮುನ್ನ ಕೆಲವು ತೈಲದ ತೊಟ್ಟುಗಳನ್ನು ನೀವು ಮಲಗುವ ಸ್ಥಳದ ಸುತ್ತಲೂ ಸುತ್ತಲೂ ಸಿ ಸಿಂಪಡಿಸಿದರೆ ಸಾಕು. ಇದರ ಪರಿಮಳಕ್ಕೂ ವಾತಾವರಣವೂ ಆಹ್ಲಾದಕರವಾಗಿದ್ದು ತಿಗಣೆಗಳು ಕೂಡ ಆ ಕಡೆ ಬರುವುದಿಲ್ಲ. ಧನ್ಯವಾದಗಳು.